ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ನಮ್ಮ ರಿಲೇಷನ್ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಆರತಿ ಶಾಸ್ತ್ರ ಮಾಡೋದಿತ್ತು. ಅಲ್ಲಿಗೆ ಕರೆದಿದ್ರು, ಅದಕ್ಕೆ ಹೋಗೋಣ ಅಂಥೇಳಿ ಸ್ವಲ್ಪ ಸೀರೆ ತೊಗೋಬೇಕಾಗಿತ್ತು ಅಂತೇಳ್ಬಿಟ್ಟು k r marketಗೆ ಹೋಗಿದ್ದೆ. ನನಗೆ ಈ ಅಡ್ರೆಸ್ ಗೊತ್ತಾಗಿದ್ದಿದ್ದು ಫೇಸ್ಬುಕ್ ಪೇಜ್ನಲ್ಲಿ ನಂಬರ್ನ ಹಾಕಿದ್ರು. ಆ ನಂಬರ್ಗೆ ಫೋನ್ ಮಾಡಿಕೊಂಡು ಅವರು ಲೊಕೇಶನ್ನ ಕಳಿಸಿದ್ರು. ಆ ಲೊಕೇಶನ್ ಮುಖಾಂತರ ನಾವು k r marketಗೆ ಹೋಗಿದ್ವಿ. ಸೀರೆ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಅಂಗಡಿ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೋಬೋದು. ಸೀರೆ ತೊಗೊಂಡ ನಂತರ ಲಕ್ಷ್ಮಿ ಹಬ್ಬಕ್ಕೆ ಅಂತ ಪ್ಲೇಟ್ನ ತೊಗೊಳಿದ್ದಕ್ಕೆ ಅಂತ ಹೋಗಿದ್ದೆ. ಆ ಅಡ್ರೆಸ್ ಬಂದು ಮೆಟ್ರೋ ಇದೆಯಲ್ಲ ಆ ರೋಡಲ್ಲಿ, ಹಾಗೆ ರಾಘವೇಂದ್ರ ಪ್ರಸನ್ನ ಹೋಟೆಲ್ಲು ಎದುರುಗಡೆನೇ ಇರೋವಂಥ ಬಿಲ್ಡಿಂಗ್ ಇದು. ಇಲ್ಲಿ ನಾನು ತುಂಬಾ ಡೆಕೋರೇಷನ್ ಐಟಮ್ನ ಆಲ್ರೆಡಿ ತೊಗೊಂಡಿದ್ದೀನಿ. ಹಾಗೆಯೇ ರೇಟ್ ಕೂಡ ತುಂಬಾ ಕಡಿಮೆ ಇದೆ ಬೇರೆ ಅಂಗಡಿಗಳಿಗೆ ಕಂಪೇರ್ ಮಾಡಿದ್ರೆ. ಎಲ್ಲ ಡೆಕೋರೇಷನ್ ಐಟಮ್ಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹೂಮಾಲೆಗಳು, ಅದೇ ಥರನೇ ಪ್ಲೇಟ್ಗಳು, ರಿಟರ್ನ್ ಗಿಫ್ಟ್ಸ್ಗಳು ಎಲ್ಲ ಸಿಗುತ್ತೆ ಈ ಅಂಗಡಿನಲ್ಲಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ತೋರಣ, ಬಾಗಿಲಿಗೆ ಹಾಕುವಂಥ ತೋರಣಗಳೆಲ್ಲ ಡಿಫ್ರೆಂಟಾಗಿ ಎಲ್ಲ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂಥ ಡೆಕೋರೇಷನ್ ಐಟಮ್ಗಳೆಲ್ಲ ಈ ಅಂಗಡಿನಲ್ಲಿ ಅವೈಲಬಲ್ ಇದೆ. ಹಾಗೇನೆ ಬರ್ತಾ ಲಕ್ಷ್ಮಿ ಹಬ್ಬ ಹತ್ರ ಇತ್ತಲ್ಲ ಅಂತ ಹೇಳ್ಬಿಟ್ಟು ನನಗೆ ಹಸುನ ತಗೋಬೇಕು ಅಂದರೆ ಬಸವಣ್ಣನ ತಗೋಬೇಕು ಅಂತ ತುಂಬಾ ಆಸೆ ಇತ್ತು. ಹೋದ್ಸಲಿನೂ ಕೂಡ ಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ತಗೊಳ್ಳೋಣ ಅಂತ ಅಂದ್ಕೊಂಡೆ, ನನಗೆ ಸಾಧ್ಯ ಆಗಿರಲಿಲ್ಲ. ಈಗಲಾದರೂ ತಗೊಳ್ಳೋಣ ಅಂತ ಹೋಗಿದ್ದೆ. ಈ ಶಾಪ್ ಬಂದು k r marketಲ್ಲಿರುವಂಥ ಕಾಮಧೇನು ಆರ್ಟ್ ಶಾಪು. ಇದರ ಹೆಸರು ಬಂದು ಬೆಂಗಳೂರಲ್ಲಿರೋದು. ಇಲ್ಲಿ ನಾನು ಹೋದ ವರ್ಷ ಲಕ್ಷ್ಮಿ ಕಳ್ಸೋಕ್ಕೆ ತಾಮ್ರದ ಬಿಂದಿಗೆ ತೊಗೊಂಡಿದ್ದೆ. ಬೇರೆ ಇನ್ನೂ ಶಾಪ್ ಇದೆ, ಅಲ್ಲಿಂದ ತರಿಸಿ ಕೊಟ್ಟಿದ್ರು ಬಿಂದಿಗೆನ. ಹಾಗೆಯೇ ಕಾಮಾಕ್ಷಿ ದ್ವೀಪ ತೊಗೊಂಡಿದ್ದೆ. ಹಾಗೆ ಒಂದು ಪೇರು ದೀಪಾಲೆ ಕಂಬ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೆ ನಾನು. ಈ ಸಲ ಬಸವಣ್ಣನ ತಗೊಂಡೆ. ಹಾಗೆಯೇ ಅಮ್ಮನಿಗೆ ಬೇಕಿತ್ತು ಅಂತ ಹೇಳಿಬಿಟ್ಟು ಕಳಸ ಇಡುವಂಥ ಬೋಗುಣಿ ತೊಗೊಂಡಿದ್ದೀನಿ. ಅದನ್ನು ಫೈವ್ ಹಂಡ್ರೆಡ್ ಹೇಳಿದ್ರು, ನಾನು ತ್ರೀ ಫಿಫ್ಟಿ ಕೊಟ್ಟೆ. ಹಾಗೆಯೇ ಬಸವಣ್ಣಗೆ ಎರಡೂವರೆ ಸಾವಿರ ಹೇಳಿದ್ರು, ನಾನು ಸಾವಿರದ ಆರುನೂರೈವತ್ತು ರೂಪಾಯಿ ಕೊಟ್ಟೆ. ತುಂಬಾ ವೆಯ್ಟ್ ಇದೆ, ಎರಡು ಕೆ ಜಿ ಮೇಲೆ ಇದೆ. ಅವರು ವೆಯ್ಟ್ ಹಾಕಿ ತೋರಿಸಿದ್ರು, ನನಗೆ ಅಷ್ಟು ಮರ್ತೇ ಹೋಯಿತು ಅದು ಎಷ್ಟಿದೆ ಅನ್ನೋದು. ಹಾಗೆಯೇ ತುಂಬಾ ಚೆನ್ನಾಗಿದೆ. ಬಸವಣ್ಣ ಬೆನ್ನ ಮೇಲೆ ಒಂದು ಸೈಡು ಲಕ್ಷ್ಮೀ ವಿಗ್ರಹ, ಒಂದು ಸೈಡು ಗಣೇಶ ವಿಗ್ರಹ ಇದೆ. ತುಂಬಾ ನೋಡೋಕ್ಕೆ ಚೆನ್ನಾಗಿದೆ. ಹಾಗೆಯೇ ಒಂದು ಎರಡು ಕೆ ಜಿ ಮೇಲೇ ಬಂತು ವೆಯ್ಟ್ ಹಾಕಿದ್ದಕ್ಕೇನೆ. ಹಾಗೆಯೇ ಫಂಕ್ಷನ್ಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಇದೇ ಫಂಕ್ಷನ್ ಅದು. ನನ್ನ ಕಸಿನ್ ಸಿಸ್ಟರ್ ಮಗಳವಳು ಆರತಿ ಶಾಸ್ತ್ರ ಇಟ್ಕೊಂಡಿದ್ರು. ಮಳೆ ಬಂದುಬಿಡ್ತು. ಹಾಗೆಯೇ ಅಮ್ಮ ಊರಿಂದ ಬರ್ತಿದ್ರು, ಅವ್ರಿಗೆ ಗೊತ್ತಾಗಲ್ಲ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅವರನ್ನು ಕಾದಿದ್ದು ಕರ್ಕೊಂಡು ಹೋಗಿದ್ದಾಯಿತು. ಅದಕ್ಕೋಸ್ಕರ ಲೇಟ್ ಆಯಿತು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕು ಹಾಗೆ ಕಮೆಂಟ್ ಕೊಡೋದನ್ನು ಮರಿಬೇಡಿ. Thank you.